ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಮಾರ್ಚ್ ತಿಂಗಳು ಅಂದರೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯ. ವಿದ್ಯಾರ್ಥಿಗಳು ಹತ್ತು ಮತ್ತು ಹನ್ನೆರಡು ಅವರ ದಶೆಯನ್ನು ತಿರುಗಿಸುವ ಒಂದು ಮಾರ್ಚ್ ಮಾರ್ಚ್ ಅಂದರೆ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಇದೊಂದು ಸವಾಲು ಅಂತಲೇ ಹೇಳ್ಬೋದು. ಈ ಒಂದು ವಿದ್ಯಾರ್ಥಿಗಳ ಒಂದು ಉನ್ನತ ಮಟ್ಟದ ಶಿಕ್ಷಣಕ್ಕೆ ಆಲೋಚನೆ ಮಾಡಿರುವ ಶಾಸಕ ಸಮೃದ್ಧಿ ಮಂಜುನಾಥ್ ತನ್ನ ಕ್ಷೇತ್ರ, ತನ್ನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಬರಬೇಕು, ಈ ನಿಟ್ಟಿನಲ್ಲಿ ಶಿಕ್ಷಕರಿಂದ ಕೆಲಸ ಮಾಡಿಸ್ಕೋಬೇಕು. ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಪರೀಕ್ಷಾ ಸಮಯವನ್ನು ಅದರ ಆಲೋಚನೆಯನ್ನು ಶಿಕ್ಷಕರಿಂದ ಪಡೆದು ಮುಳಬಾಗಿಲಿನ ಕೀರ್ತಿ ಪತಾಕೆಯನ್ನು ಕರ್ನಾಟಕದಲ್ಲಿ ಏರಬೇಕೆಂಬ ಆಸೆ, ಮಹಾ ಆಕಾಂಕ್ಷೆಯಿಂದ ಇವತ್ತು ನಗರದ ಎ ಪಿ ಎಂ ಸಿ ವಾರ್ಡಿನ KOLAR ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡದಲ್ಲಿ ಎಲ್ಲ ಅಂದರೆ ಹತ್ತನೇ ತರಗತಿಯ ಸರ್ಕಾರಿ, ಸರ್ಕಾರಿ ಅನುದಾನಿತ, ಖಾಸಗಿ ಎಲ್ಲ ಮುಖ್ಯೋಪಾಧ್ಯಾಯರ ಹತ್ತನೇ ತರಗತಿ ಮುಖ್ಯೋಪಾಧ್ಯಾಯರ ಒಂದು ಸಭೆಯನ್ನು ಏರ್ಪಡಿಸಿದರು. ಈ ಸಭೆಯಲ್ಲಿ ಶಾಸಕ ಸಮೃದ್ಧಿ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ, ಹಾಗೆ ಮುಳಬಾಗಿಲು ತಾ ತಾಲೂಕು ದಂಡಾಧಿಕಾರಿ, ಹಾಗೆ ಇ ಒ ಸರ್ವೇಶ್ ಅವರು ವೇದಿಕೆ ಹಂಚಿಕೊಂಡಿದ್ದರು. ಸಮೃದ್ಧಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರ ಮನದಾಳದ ಮಾತನ್ನು ಬಿಚ್ಚಿಟ್ರು. ಯಾವ ರೀತಿ ಶಿಕ್ಷಕನಿಂದ ಈ ಸಮಾಜಕ್ಕೆ, ಈ ದೇಶಕ್ಕೆ ಒಂದು ಉತ್ತಮ ಪ್ರಜೆಯಾಗಿ ಮಾಡಬಲ್ಲ ಇಂತಹ ವಿಚಾರಗಳನ್ನು ಮಾತಾಡಿ ಅವರಿಗೆ ಕೆಲವು ಉದಾಹರಣೆಗಳನ್ನು ಕೊಡುತ್ತಾ, ಈ ಕ್ಷೇತ್ರ ಮುಳಬಾಗಿಲಿನ ಕ್ಷೇತ್ರ ಪರೀಕ್ಷಾ ಇವತ್ತು ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಒಂದು ಉನ್ನತ ಮಟ್ಟದ ಕ್ಷೇತ್ರವಾಗಬೇಕು, ಅದೆಲ್ಲರ ನಿಮ್ಮ ಹೆಗಲ ಮೇಲೆ ಹಾಕಿಕೊಂಡು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಈ ಪರೀಕ್ಷಾ ಸಮಯವನ್ನು ವ್ಯರ್ಥ ಮಾಡದೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯಲು ವಿಧಾನಮಂಡಲದ ಅಧಿವೇಶನವಿದ್ದರೂ ಅದಕ್ಕೆ ರಜೆ ಹಾಕಿ ನನ್ನ ಕ್ಷೇತ್ರದ ಶಿಕ್ಷಣಕ್ಕೆ ಒತ್ತು ಕೊಡಬೇಕೆಂಬ ಆಸೆಯನ್ನಿಟ್ಟುಕೊಂಡು ಇವತ್ತು ಮುಖ್ಯೋಪಾಧ್ಯಾಯರ ಅಂದರೆ ಹತ್ತನೇ ತರಗತಿಯ ಮುಖ್ಯೋಪಾಧ್ಯಾಯರ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಶಾಲೆಗಳ ಮುಖ್ಯೋಪಾಧ್ಯಾಯರನ್ನು ಕರೆಸಿ ತಾವು ಮಾಡ್ಕೋಬೇಕಾದ ಮುಂಜಾಗ್ರತೆ ಕ್ರಮಗಳು ಇರ್ಬೋದು, ವಿದ್ಯಾ ವಿದ್ಯಾರ್ಥಿಗಳನ್ನು ಒಳಗೊಂಡಂತಹ ಕಾರ್ಯಕ್ರಮಗಳಿರ್ಬೋದು, ಅದೇ ಓದಿನ ಬಗ್ಗೆ ಆಸಕ್ತಿ ಇರ್ಬೋದು. ಕರ್ನಾಟಕದಲ್ಲೇ ಮುಳಬಾಗಿಲು ತಾಲೂಕು ಕರ್ನಾಟಕದಲ್ಲೇ ಮುಳಬಾಗಿಲು ತಾಲೂಕು ಒಂದು ಉನ್ನತ ಮಟ್ಟದ ವಿದ್ಯೆಗೆ ಪ್ರೋತ್ಸಾಹ ನೀಡುವುದು ನಮ್ಮೆಲ್ಲರ ಅಗತ್ಯವೆಂದು, ಇದು ನನ್ನ ಕುಟುಂಬ, ಈ ಕುಟುಂಬದ ಮುಖ್ಯಸ್ಥನಾಗಿ ಅಂದರೆ ಆಡಳಿತ ಅಧಿಕಾರಿಗಳ ಕುಟುಂಬ, ಕುಟುಂಬದ ಮುಖ್ಯಸ್ಥನಾಗಿ ನಾನು ನಿಮ್ಮನ್ನು ಕೇಳಿಕೊಡ್ತಾ ಇದ್ದೀನಿ. ನಿಮ್ಮ ಹೆಗಲ ಮೇಲೆ ಈ ಒಂದು ನನ್ನ ಆಸೆಯನ್ನು ಇಟ್ಟಿದ್ದೇನೆ. ಇದನ್ನು ಎಲ್ಲರೂ ಸಂಪೂರ್ಣವಾಗಿ ಭರಿಸಿ ಈ ಒಂದು ಎಸ್ ಎಲ್ ಸಿ ತರಗತಿಯ ಅಂದರೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕೆಂದು ಈ ಒಂದು ಕಾರ್ಯಕ್ಕೆ ನೀವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಆ ಶಾಲಾ ವಿದ್ಯಾರ್ಥಿಗಳನ್ನು ಉತ್ತಮ ಅಂಕ ಗಳಿಸಲು ತಮ್ಮಿಂದ ನಾನು ಬಯಸಿದ್ದೇನೆ.
ಇಲ್ಲ ಸರ್, ಆಗಲ್ಲ, ಇವಾಗ ಹೋಗಕ್ಕಾಗಲ್ಲ. ಸೊ ಅವಾಗ ನನಗೆ ಶಿಕ್ಷಕ ವೃತ್ತಿ ಮಾಡ್ತಾ ಇರಬೇಕಾದ್ರೆ ನೈಟೆಲ್ಲ ಓದ್ಕೊಂಡು ಏನೋ ನಮ್ಗೊಂದು ಗುರಿ ಅನ್ನೋದು ಇರುತ್ತಲ್ವಾ. ನನಗೆ ಮೊದಲಿಂದಲೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಕ್ಕಂಥ ಹವ್ಯಾಸ ಇತ್ತು. ಕೆ ಎಸ್ ಎ ಅಂತಲ್ಲ, ಬೇರೆ ಬೇರೆ ಪರೀಕ್ಷೆಗಳನ್ನು ನಾನು ಶಾಲೆಯ ನಂತರ ಕೂತ್ಕೊಂಡು ಓದ್ಕೊಂಡು ನಾವು ಬರೀತಾ ಇದ್ದಿದ್ದು. ಸೊ ಆಗ ನನಗೆ ಹಂಗೆ ಅನಿಸ್ತಿತ್ತು. ಬಟ್ ಈಗ ತುಂಬ ಒಳ್ಳೆ ಜಾಬ್ ಅದು, ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಬಟ್ ಇಲ್ಲಿ ಈ ಪ್ರೊಫೆಷನಲ್ಲಿ ಹಂಗಲ್ಲ, ಬೆಳಿಗ್ಗೆ ಎದ್ರೆ ಯಾವ ಹೈಕೋರ್ಟ್ ಕೇಸ್ಗೆ ಹೋಗ್ಬೇಕೋ, ಲೋಕಾಯುಕ್ತ ಕೇಸ್ಗೆ ಹೋಗ್ಬೇಕೋ, ಇಲ್ಲ ಏನಿದೆ, ಬರೀ ಸಮಸ್ಯೆಗಳ ಬಗ್ಗೆನೇ ಯೋಚನೆ ಮಾಡ್ತಾ ಮಲಗಿರ್ತೀವಿ ನಾವು. ಅಂದ್ರೆ ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ತೃಪ್ತಿ ಇಲ್ಲದೆ ಇರತಕ್ಕಂಥ ಜಾಬ್ ಇದು. ಈಗ ಪ್ರೆಸೆಂಟ್ ನಮ್ಗೆ ಆ ರೀತಿ ಇದೆ. ಸೊ ತಾವೆಲ್ಲರೂ ಕೂಡ ಒಂದು ನೋಬೆಲ್ ಪ್ರೊಫೆಷನಲ್ಲಿ ಇದ್ದೀರಾ, ತಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ತಮ್ಮ ಒಂದು ಸೇವೆ ನಿಸ್ವಾರ್ಥವಾಗಿರುತ್ತೆ, ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಾವು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಮಕ್ಕಳ ಒಂದು ಭವಿಷ್ಯ ಚೆನ್ನಾಗಿರ್ಲಿ, ಅವರು ಒಳ್ಳೆ ಅಂಕಗಳನ್ನು ಗಳಿಸ್ಲಿ, ನಮ್ಮ ಶಾಲೆ ಉತ್ತಮವಾಗಿ ನಮ್ಮ ಶಾಲೆಗೆ ಹೆಸರು ಬರಲಿ, ನಮ್ಮ ಶಾಸಕರಿಗೆ ಹೆಸರು ಬರಲಿ, ಈ ರೀತಿನೇ ಪಾಪ ತಾವೆಲ್ಲ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ನೀವೆಲ್ಲರೂ ಶ್ರಮ ಪಡ್ತಾ ಇರ್ತೀರಾ. ಸೊ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಇಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ನಮ್ಮ ಶಾಸಕರಿಗೆ ವಿಶೇಷವಾದಂಥ ಕಾಳಜಿ ಇದ್ದು ಇವತ್ತು ನಿಮ್ಮನ್ನೇ ಪ್ರತ್ಯೇಕವಾಗಿ ಸಭೆ ಕರೆದಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಸೊ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಈ ಕಾರ್ಯಕ್ರಮ ನಾನು ಮಾಡದೇ ಇದ್ರೆ ಎಲ್ಲೋ ಒಂದ್ ಕಡೆ ನನಗೆ ಲಾಸ್ ಆಗ್ತಾ ಇತ್ತು. ನಾನು ಮೊನ್ನೆ ಬಿ ಅವ್ರನ್ನೇ ಕೇಳಿದೆ, ನೀವು ಬಂದಿದ್ದಾದ್ಮೇಲೆ ಹೇಗಿದೆ ನಮ್ಮ ತಾಲೂಕು, ಎಲ್ಲರೂ ಕರೆದು ಮಾತಾಡ್ಸಿದ್ರ, ಎಲ್ಲರೂ ಪಲ್ಸು ಅರ್ಥ ಮಾಡ್ಕೊಂಡ್ರ, ಕುಟುಂಬ ಸರೋಕ್ಕಿಂತ ಮುಂಚೆ ಕುಟುಂಬ ಸದಸ್ಯರನ್ನ ಗಮನಕ್ಕೆ ತಗೊಂಡ್ರ, ಅವ್ರ ವಿಶ್ವಾಸ ತಗೊಂಡ್ರ, ಯಾವ ಹೆಡ್ ಮಾಸ್ಟರ್ ಹೇಗಿದ್ದಾರೆ, ಅವ್ರ ಪರಿಸ್ಥಿತಿ ಏನು, ಯಾವ ಸ್ಕೂಲಲ್ಲಿ ಏನೇನು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ತಗೊಂಡ್ರ ಅಂತಂದಾಗ, ಸರ್ ತಾವೊಂದು ಡೇಟ್ ಕೊಡಬೇಕು, ಆ ಡೇಟಲ್ಲಿ ಎಲ್ಲರೂ ಕರಿತೀನಿ ಮಾತಾಡ್ತೀನಿ ಅಂತಂದಾಗ, ಇವತ್ತೇ ಮಾಡಿಬಿಡಿ, ಹದಿನಾಲ್ಕು ಮಾಡಿ ತುಂಬ ಹತ್ರ ಬರ್ತಿದೆ ಎಕ್ಸಾಮು, ಫಸ್ಟು ಎಲ್ಲದಕ್ಕಿಂತ ಮುಂಚೆ ಅವರ ಸಮಸ್ಯೆಗಳನ್ನ ನಾವು ಆಲಿಸೋಣ ಅಂತ ಹೇಳ್ಬಿಟ್ಟು ಮಾನ್ಯ ನನ್ನ ಜೊತೆ ಇವತ್ತು ಬಿ ಅವರು ಈ ಒಂದು ರೂವಾರಿಗಳು ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು, ನಮ್ಮ ಬಿ ಅವ್ರಿಗೆ ಅದು ಸಲ್ಲುತ್ತೆ. ಹಾಗೆ ನಾವು ನಡ್ಕೊಂಡ್ ಬಂದಿದ್ದೀವಿ.
ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾ ಇದೀವಿ ಇಲ್ಲಿ. ಬಹುಶಃ ಇವತ್ತು ನನ್ನ ಜಿ- ಜಿಲ್ಲೆಯಲ್ಲಿ ನನ್ನ ಮಕ್ಕಳು ಕೊನೆ ಇದ್ದಾರೆ, ನನ್ನ ಮಕ್ಕಳು ತುಂಬಾ ಕೊನೆ ಇದ್ದಾರೆ, ಆರನೇ ಪ್ಲೇಸಲ್ಲಿ ಇದ್ದಾರೆ. ಏನಾದರೂ ಮಾಡು, ನಾನು ಫ್ರೀ ಬಿಡ್ತೀನಿ, ನಾವು ಫಸ್ಟ್ ಬರಬೇಕು, ನಾವು ಫಸ್ಟ್ ಬರಬೇಕು. ಅದು ಯಾರಿಂದ ಸಾಧ್ಯ ಅಂತಂದ್ರೆ ಬಹುಶಃ ನಿಮ್ಮಿಂದ ಮಾತ್ರ ಸಾಧ್ಯ, ನಿಮಗಳಿಂದ ಮಾತ್ರ ಸಾಧ್ಯ. ಬಹುಶಃ ನಾನು ಸ್ವಲ್ಪ ಡೀಪ್ ಹೋಗಿ ಚರ್ಚೆ ಮಾಡಿದಾಗ, ಡೀಪ್ ಹೋಗಿ ಯೋಚನೆ ಮಾಡಿದಾಗ, ಮುಳಬಾಗಿಲಲ್ಲಿ ಯಾಕೆ ಹೆಚ್ಚು ಕಡಿಮೆ ಆಗ್ತದೆ ರಿಸಲ್ಟ್ ಅಂತ ಬಂದಾಗ, ಬಹುಶಃ ಬಂದಾಗ ನನ್ನ ಒಂದು ಅನಿಸಿಕೆ ಪ್ರಕಾರ ತಪ್ಪು ನಿಮ್ದಲ್ಲ, ಪ್ರಾಥಮಿಕ ಶಾಲೆಗಳಲ್ಲಿ ತಪ್ಪಾಗ್ತಾ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್. ನಾನು ಸ್ವಲ್ಪ ನಾನು ಕೂಡ the best ವಿದ್ಯಾರ್ಥಿನೇ, ಅರ್ಥ ಅಲ್ವಾ? ನಾನು ಯಾಕೆ ಈ ಮುಳಬಾಗಿಲು ತಾಲೂಕನ್ನು ನಾವು ಎಚ್ಚೆತ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಾಗ ಮೇನ್ ಬುಡ ಕೆಡ್ತಾ ಇದೆ, ಮೇನ್ ಬುಡ ಕೆಡ್ತಾ ಇದೆ. ಅಲ್ಲಿ ಸರಿ ಮಾಡ್ಲಿಲ್ಲ ಅಂದ್ರೆ, ಹೋದಕ್ಕೂ ಬರ್ಲಿಕ್ಕೆ ಅಲ್ಲಿ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಾವ್ ಇಲ್ಲಿ ತಿದ್ಲಿಕ್ಕೆ ಕಷ್ಟ ಆಗ್ತದೆ, ನಾವು ತಿದ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಬಹುಶಃ ಮುಂದಿನ ದಿವಸ ಕೂಡ ಅದಕ್ಕೂ ಕೈ ಹಾಕ್ತೀನಿ. ಅಲ್ಲಿ ರಾಜಕಾರಣಕ್ಕೆ ಅವ್ರು ಹೋಗ್ಲಿ ಅಂದ್ರೆ ಕೈ ಹಾಕ್ತೀನಿ. ಅದ್ರಲ್ಲಿ ಬಹುಶಃ ಜಾಸ್ತಿ ರಾಜಕಾರಣಕ್ಕೆ ಹೋಗ್ತಾರೆ, ಅದರಿಂದ ಕೈ ಹಾಕಾಗ್ತಾ ಇಲ್ಲ. ಎಲ್ಲ ಸೇರಿ ಒಂದು ಉದ್ದು ಮಾಡಿದೆ ಮೊನ್ನೆ, ಎಲ್ಲರೂ ಸೇರಿ ನನ್ನ ಮಗನ ಪಂಚ ಗಿಂಚ ಎಲ್ಲ ಕಳಿಸಿ ಉದ್ದು ಮಾಡಿದೆ. ತಿರುಗಿ ಪೋಯೋ ಪೋಯ ಎಲೆಕ್ಷನ್ ಬಂದು ಎಲ್ಲ ಕಿತ್ತೋಗ್ಬಿಟ್ಟ ಅಲ್ಲಿ. ಆಮೇಲೆ ಗೊತ್ತಾಯ್ತು ನನ್ನ ಮಗ ಕೈ ಹಾಕ್ಬಾರ್ದಪ್ಪ, ಇಲ್ಲ ಸೀರಿಯಸ್ಲಿ ಕೈ ಹಾಕ್ಬಾರ್ದು. ತುಂಬಾ ನಾನು ತುಂಬಾ ಶಿಸ್ತಾಗಿ, ಏ ನೀವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಶಿಕ್ಷಕರು ಎಲ್ಲ ಕೈ ಮೇಲೆ ಕೈ ಎಲ್ಲ ಮಾಡಿದೆ. ಎಲೆಕ್ಷನ್ ಬಂದು ಯಾವ ದಾವ ಅಲ್ಲಿ ಅದಲ್ಲ. ಸೊ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಎಲ್ಲ ಇದಕ್ಕೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಸ್ವಲ್ಪ ಎಸ್ ಸಿ ಮಕ್ಕಳಿಗೆ ಅಂಡು ನಾನು ರಿಸಲ್ಟ್ ಓರಿಯೆಂಟೆಡ್ ನೋಡಿದೆ, ಮುಸ್ಲಿಮ್ಸ್ ಮಕ್ಕಳು ತುಂಬಾ ಕಡಿಮೆ ಮಟ್ಟಕ್ಕೆ ಬರ್ತಾವೆ, ಸ್ವಲ್ಪ ಫೋಕಸ್ ಮಾಡಿ. ನಮಗೆ ಅಲ್ಲೇ ಎಡವಟ್ ಆಗ್ತಾ ಇದೆ, ರಿಸಲ್ಟ್ ಎಲ್ಲ ಎಡವಟ್ ಆಗ್ತಾ ಇದೆ. ದಯವಿಟ್ಟು ಅಲ್ಲಿ ಸ್ವಲ್ಪ ಫೋಕಸ್ ಮಾಡಿ. ಎಸ್ ಸಿ ಮಕ್ಕಳು ಯಥೇಚ್ಛವಾಗಿದ್ದಾರೆ, ಅಲ್ಲಿ ಫೋಕಸ್ ಮಾಡಿ ಅಂತ ಹೇಳ್ತಾ ವಿಶೇಷವಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.